ಏನೇ ಬರಲಿ, ಶಾಂತಿ ಶಾಂತಿ, ಜಿಂದಾಬಾದ್ ಜಿಂದಾಬಾದ್.
ವಿಜಯನಗರ ಜಿಲ್ಲೆ ಕೊಟ್ಟೂರಿನಲ್ಲಿ 206 ವರ್ಷಗಳ ಹಿಂದೆ ಮಹಾರಾಷ್ಟ್ರದ ಪುಣೆ ಜಿಲ್ಲೆ ಕೊರೆಂಗಾವ್ ಎಂಬಲ್ಲಿ ನಡೆದಂತಹ ಐತಿಹಾಸಿಕ ಜಯದ ಸ್ಮರಣಾರ್ಥವಾಗಿ ಕೊಟ್ಟೂರಿನ ದಲಿತ ಸಂಘಟನೆಯ ಎಲ್ಲ ಸಂಘಟನೆ ವತಿಯಿಂದ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಮೂರ್ತಿ ಇರುವಂತಹ ಭಾವಚಿತ್ರದೊಂದಿಗೆ ಅಂಬೇಡ್ಕರ್ ವೃತ್ತದಲ್ಲಿ ಪಟಾಕಿ ಸಿಡಿಸುವುದರ ಮೂಲಕ ಹೊರಟ ಮೆರವಣಿಗೆ ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಿ ದಲಿತ ಯುವಕ ಯುವತಿಯರು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ರವರ ವೀರಗೀತೆಗಳಿಗೆ ಕುಣಿದು ಕುಪ್ಪಳಿಸಿದರು.
ಅದು ಈ ದೇಶದ ದೊಡ್ಡ ಸ್ವಾಭಿಮಾನದ ಗೆಲುವು. ಅಷ್ಟೇ ಅಲ್ಲ, ಇಡೀ ಜಾತಿ ವ್ಯವಸ್ಥೆಯ ಅಸ್ಪೃಶ್ಯತೆಯ ವಿರುದ್ಧವಾದಂತ ಐತಿಹಾಸಿಕ ಗೆಲುವು ಯಾವ್ದಾದ್ರು ಇದ್ರೆ ಅದು ಭೀಮಾ ಕೊರೆಗಾಂವ್ ಯುದ್ಧ ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ಘಂಟಾಘೋಷವಾಗಿ ಹೇಳ್ತಾ ಇದ್ದೇವೆ. ಅಂದ್ರೆ ದಲಿತರಂದ್ರೆ ಕೇವಲ ನಾವು ಗುಲಾಮ್ಗಿರಿ ಮಾಡೋರು ಅಷ್ಟೇ ಅಲ್ಲ, ನಿಮ್ಮ ಕೆಲಸವನ್ನ ಮಾಡೋರು ಅಷ್ಟೇ ಅಲ್ಲ, ಈ ದೇಶವನ್ನ ಕಟ್ಟಲಿಕ್ಕೆ ನಮಗೂ ಕೂಡ ಶಕ್ತಿ ಇದೆ, ನಮಗೂ ಕೂಡ ದೈಹಿಕ ಶಕ್ತಿ ಇದೆ ಅನ್ನುವಂಥದ್ದನ್ನ ಮೆಟ್ಟಿ ನಿಂತು ತೋರಿಸಿ ಕೇವಲ 500 ಜನ 28,000 ಜನನ ಸೋಲಿಸಿ ಮಾರಣಹೋಮ ಮಾಡಿದಂತ ಐತಿಹಾಸಿಕ ಏನು ಯುದ್ಧ ಐತಲ್ಲ ಭೀಮಾ ಕೊರೆಗಾಂವ್, ಇಡೀ ಪ್ರಪಂಚದಲ್ಲಿ ಎಲ್ಲೂ ನಡೆದ ಇರತಕ್ಕಂಥ ಯುದ್ಧ ಇಡೀ ಭೀಮಾ ಕೊರೆಗಾಂವ್ನಲ್ಲಿ ನಡೆದಿದೆ. ಅದು ನಮ್ಮೆಲ್ಲರೂ ಕೂಡ ಹೆಮ್ಮೆ. ಬಹುಶಃ ಅವತ್ತೇನಾದ್ರೂ ನಮ್ಮದೇ ದೇಶದವರು ಆಗಿರ್ತಕ್ಕಂಥ ರಾಜರು ನಮ್ಮ ಜೊತೆಗೆ ಏನಾರ ಇದ್ದಿದ್ರೆ ಅವತ್ತ ಬ್ರಿಟಿಷರನ್ನ ಸೋಲಿಸಿ ಬ್ರಿಟಿಷರನ್ನ ಈ ದೇಶದಿಂದ ಓಡಿಸ್ತಿದ್ರು. ಆದ್ರೆ ಇಲ್ಲಿನ ಜಾತಿ ವ್ಯವಸ್ಥೆ ಬ್ರಿಟಿಷರನ್ನ ಮತ್ತೊಂದು 100 ವರ್ಷಗಳ ಕಾಲ ಆಳುವಂಗ್ ಮಾಡಿದ್ರು. ಅದಕ್ಕೆ ಕಾರಣ ಈ ದೇಶದ ಜಾತಿ ವ್ಯವಸ್ಥೆ ಮತ್ತು ಅಸ್ಪೃಶ್ಯತೆ ಅನ್ನುವಂಥದ್ದು. ಆ ಹಿನ್ನೆಲೆಯಲ್ಲಿ ನಮ್ಮ ಎಲ್ಲಾ ಜನಾಂಗದವರು, ಅಸ್ಪೃಶ್ಯ ಜನಾಂಗದವರು ನಮ್ಮ ಶಕ್ತಿಯನ್ನು ಅಂತಂತ ತೋರಿಸೋದ್ರ ಮೂಲಕವಾಗಿ ಈ ಭೀಮಾ ಕೊರೆಗಾಂವ ಯಾವಾಗಲೂ ಐತಿಹಾಸಿಕ ಒಂದು ಗೆಲುವಾಗಿದ್ದರಿಂದ ಇವತ್ತು ಪ್ರತಿಯೊಬ್ಬರು ಕೂಡ ಪ್ರತಿಯೊಂದು ಮನೆಯಲ್ಲೂ ಕೂಡ ಭೀಮಾ ಕೊರೆಗಾಂವ ವಿಜಯೋತ್ಸವವನ್ನು ಆಚರಣೆ ಮಾಡ್ತೇವೆ. ನಾವು ಯಾರು ನಮ್ಮನ್ನ ಕೀಳಾಗ್ ಕಂಡ್ರೋ ಅವರಿಗೆ ತಕ್ಕ ಪಾಠವನ್ನ ಕಲಿಸ್ತೇವೆ ಅನ್ನುವಂಥದ್ದನ್ನ
ಘಟನೆ ಅಂದ್ರೆ ಅದು ಭೀಮಾ ಕೊರೆಗಾಂವ್ ಘಟನೆ ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾಕಪ್ಪ ಈ ಘಟನೆ ನಡೀತು, ಅದ್ರ ಹಿನ್ನೆಲೆ ಏನು ಅಂತಕ್ಕಂಥದ್ದನ್ನ ಮೊದಲು ನಾವು ತಿಳ್ಕೋಬೇಕು. ಯಾಕಪ್ಪ ಅಂತಂದ್ರೆ ನಾವು ಇವತ್ತು ಕಾರ್ಯಕ್ರಮವನ್ನ ಆಚರಣೆ ಮಾಡ್ತೀವಿ, ಬಿಟ್ಟು ಹೋಗ್ಬಿಡ್ತೀವಿ, ಆದ್ರೆ ಇದು ಹಿನ್ನೆಲೆ ಏನು ಅಂತಕ್ಕಂಥದ್ದು ಸ್ಪಷ್ಟವಾಗಿ ನಮಗೆ ಗೊತ್ತಾಗಬೇಕು. ಮೊಟ್ಟ ಮೊದಲು ಎಲ್ಲಿ ಮಹಾರಾಷ್ಟ್ರದಲ್ಲಿ ಈಗೇನ್ ರಾಜರ ಆಡಳಿತ ಅದೇ ರೀತಿಯಾಗಿ ಪೇಶ್ವೆ ಅಂತಕ್ಕಂಥವ್ರು ಮಹಾರಾಷ್ಟ್ರದಲ್ಲಿ ಆಡಳಿತ ಮಾಡ್ತಾ ಇದ್ರು. ಅದರಲ್ಲಿ ಮಹಾರಾಷ್ಟ್ರದ ಪೇಶ್ವೆ ಆಗಿರ್ತಕ್ಕಂಥ ಎರಡನೇ ಬಾಜಿರಾವ್ ನಮ್ಮನ್ನ ನಡ್ಕೊಂತದ್ರು. ಆ ನಮ್ಮವ್ರು ಹೆಂಗಾಗಿತ್ತಪ್ಪ ಅಂದ್ರೆ ಪರಿಸ್ಥಿತಿ, ಅವ್ರು ಏನಾದ್ರೂ ಬೀದಿಲಿ ಓಡಾಡ್ಬೇಕಪ್ಪ ಅಂತಂದ್ರೆ ಕೊಳ್ಳಲ್ಲಿ ಒಂದು ಮಡಿಕೆ ಕಟ್ಕೊಂಡು ಹಿಂದೊಂದು ಪರ್ಕಿ ಕಟ್ಕೊಂಡು ಹೋಗ್ತಕ್ಕಂತ ಒಂದು ಪರಿಸ್ಥಿತಿ. ಯಾಕಪ್ಪ ಅಂತಂದ್ರೆ ಉಗುಳಿದ್ರೆ ಅದೇ ಮಡಿಕೆಯಲ್ಲಿ ಉಗುಳ. ಪರ ವಿರೋಧ ಬಂದಾಗ ಸಿದ್ದು ನಾಯ್ಕ ಅವ್ರು ಏನ್ ಮಾಡ್ತಾರೆ, ನಾನು ಪೇಶವರನ್ನ ಮನವೊಲಿಸ್ತೀನಿ ಅಂತಕ್ಕಂಥ ಮಾತನ್ನ ಹೇಳ್ಬಿಟ್ಟು ಪೇಶ್ವರ ಹತ್ರ ಹೋಗಿ ಮಾತಾಡ್ತಾರೆ. ದಯಮಾಡಿ ನಮ್ಮರಿಗೆ ಇನ್ನು ಮುಂದೆ ಸಮಾನತೆ ಕೊಡಿ, ಇದ್ದೀರಿ ಈ ರಾಜ್ಯದಲ್ಲಿ ನಾವು ಬದುಕಲಿಕ್ಕೆ ಅವಕಾಶ ಕೊಡಿ, ನಾವು ನಿಮ್ ಜೊತೆಗೆ ಹೋರಾಟ ಮಾಡ್ತೀವಿ, ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ ಈ ರಾಜ್ಯವನ್ನು ಉಳಿಸ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿದಾಗ ಎರಡನೇ ಪೇಶ್ವ ಬಾಜಿರಾವ್ ಅವರು ಆ ಒಂದು ನಮ್ಮ ಸಿದ್ದು ನಾಯಕನ ಏನ್ ಮಾಡ್ತಾರೆ, ಕಾಲಲ್ಲಿ ಒದ್ದು ಚಪ್ಪಲಿಗಾಲಲ್ಲಿ ಒದ್ದು ಅವನನ್ನ ಹೀನಾಮಾನ ಮಾಡ್ಬಿಟ್ಟು ಏನು ಅರಮನೆಯಿಂದ ಹೊರಗೆ ದಬ್ತಾರೆ. ಇದನ್ನ ನೋಡಿರ್ತಕ್ಕಂಥ ನಮ್ಮ ಎಲ್ಲಾ ಜನ ಕೂಡ ಆವತ್ತು ಆ
ವಿಜಯೋತ್ಸವದಿಂದ ನೀವು ಜನರಿಗೆ ಏನಂತ ಸಂದೇಶ ಕೊಡ್ತಾ ಇವತ್ತು ಅಸ್ಪೃಶ್ಯತೆ ವಿರುದ್ಧ ಇವತ್ತೆಲ್ಲ ಹೋರಾಟ ಆಗಿದ್ದು 14ನೇ ಶತಮಾನದಲ್ಲಿ ಆಗಿದ್ದು, ಹಿಂದೆ 14ನೇ ಶತಮಾನದಲ್ಲಿ ಬಸವಣ್ಣವರು ಮಾಡಿದ್ರು. ಆ ನಂತರ ಮಹಾರಾಷ್ಟ್ರದಲ್ಲಿ ಪೇಶ್ವೆಗಳ ಕಾಲದಲ್ಲಿ ಅಸ್ಪೃಶ್ಯತೆಯನ್ನು ಹೋಗಲಿಕ್ಕೋಸ್ಕರ ಮತ್ತೆ ಪರವಾಗಿ ಬಂದಾಗ ಪೇಶ್ವೆಗಳು ವಿರೋಧ ಮಾಡಿದಾಗ ಮಹಾರುದ್ಧದಲ್ಲಿ ಪೇಶ್ವೆಗಳನ್ನು ಸೋಲಿಸಿ ಮೆಟ್ಟಿ ನಿಂತು ಒಂದು ನೆಲ, ಜಾಗ, ಒಂದು ಸ್ಥಳ, ಒಂದು ಸ್ವಾಭಿಮಾನದ ಒಂದು ಹೋರಾಟವನ್ನು ಗೆದ್ದು ಇವತ್ತು ವಿಜಯೋತ್ಸವಕ್ಕೆ ಆಧಾರ.
ವಿಜಯೋತ್ಸವದ ಮೂಲಕ ಇವತ್ತು ಇಡೀ ದಲಿತ ಬಂಧುಗಳಿಗೆ ಈ ಅಸ್ಪೃಶ್ಯತೆ ಮತ್ತು ಸಮಾನತೆ ವಿರುದ್ಧ ಓಡಾಡಲಿಕ್ಕೆ
ವಿಜಯೋತ್ಸವವನ್ನು ತುಂಬಾ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ವಿಜಯನಗರ ಜಿಲ್ಲೆ ಕೊಟ್ಟೂರಿನಲ್ಲಿ ದಲಿತ ಸಂಘಟನೆಗಳಲ್ಲಿ ಅನೇಕ ಸಂಘಟನೆಗಳು ಸೇರಿಕೊಂಡು ಅನೇಕ ರೀತಿಯಾದಂತಹ ಹೋರಾಟದಲ್ಲಿ ಭಾಗವಹಿಸಿ ಇಲ್ಲಿ ಜನಗಳಿಗೆ, ಇಲ್ಲಿ ದಲಿತರಿಗೆ ಒಂದು ಕಿಚ್ಚನ್ನು ತುಂಬುವಂತಹ ಕೆಲಸವನ್ನ ಇಲ್ಲಿ ದಲಿತ ಮುಖಂಡರು ಕೆಲವರು ಮಾಡ್ತಾ ಇದ್ದಾರೆ. Praja Pratinidhi news, ವಿಜಯನಗರ ಜಿಲ್ಲೆ.